ಸರ್ಕಾರ ರಚನೆ ಮಾಡಿದ್ದಾಯ್ತು, ಜಿಲ್ಲಾ ಸಚಿವರ ಆಯ್ಕೆಯಾಗಿದ್ದಾಯ್ತು, ಶಕ್ತಿ ಯೋಜನೆಗೆ ಚಾಲನೆ ಕೊಟ್ಟಿದ್ದು ಆಯ್ತು. ಈಗ ಡಿ ಕೆ ಶಿವಕುಮಾರ್ ಮತ್ತೆ ಸಿಎಂ ಸಿದ್ದರಾಮಯ್ಯನವರಿಗೆ ಮತ್ತೆ ಹೊಸ ತಲೆಬಿಸಿ. ಮೊದಲ ಗ್ಯಾರಂಟಿ ಯೋಜನೆಯನ್ನ ಅನುಷ್ಠಾನಕ್ಕೆ ತಂದಾಗಿದೆ. ನಿನ್ನೆಯಷ್ಟೇ ಶಕ್ತಿ ಯೋಜನೆಗೆ ಚಾಲನೆಯನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಮತ್ತೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರ ನಡುವೆ ಈಗ ತೀವ್ರ ಪೈಪೋಟಿ. ಯಾವುದಕ್ಕಾಗಿ ಪೈಪೋಟಿ? ಸಿಎಂ ಆಯ್ತು, ಮಂತ್ರಿಗಿರಿ ಆಯ್ತು, ಈಗ ಮತ್ಯಾವುದಕ್ಕೆ ಪೈಪೋಟಿ, ಯಾವುದಕ್ಕಾಗಿ ತಲೆಬಿಸಿ ಅಂತ. ಮೊದಲ ಗ್ಯಾರಂಟಿ ಕೂಡ ಅನುಷ್ಠಾನಗೊಂಡಿದೆ. ಇನ್ನು ನಾಲ್ಕು ಗ್ಯಾರಂಟಿಗಳು ಉಳಿದಿದ್ದಾವೆ. ಇದ್ರ ಮಧ್ಯೆನೇ ಈಗ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯನವರ ಬೆಂಬಲಿಗರ ಮಧ್ಯೆ ಪೈಪೋಟಿ ಶುರುವಾಗಿದೆ. ಹಾಗಾದ್ರೆ ಮಂತ್ರಿಗಿರಿ ಅಂತೂ ಆಯ್ತು, ಜಿಲ್ಲಾ ಉಸ್ತುವಾರಿ ಸಚಿವರದ್ದು ಆಯ್ಕೆ ಆಯ್ತು, ಮತ್ಯಾವುದಕ್ಕಾಗಿ ಪೈಪೋಟಿಯನ್ನ ನಡೆಸ್ತಿದ್ದಾರೆ ಇಬ್ರ ಬೆಂಬಲಿಗರು ಅಂತ ನೋಡ್ತಾ ಹೋಗೋದಾದ್ರೆ ಎಲ್ಲ ಆಯ್ತು. ಈಗ ನಿಗಮ ಮಂಡಳಿಗಾಗಿ ಜಂಗ್ಲಿ ಕುಸ್ತಿ ನಡೀತಾ ಇದೆ. ಕೈ ನಾಯಕರಲ್ಲಿ ಈಗ ಪೈಪೋಟಿ ಜೋರಾಗಿದೆ. ನಿಗಮ ಸ್ಥಾನಕ್ಕೆ ಪೈಪೋಟಿ ಕೊಡ್ತಿದ್ದಾರೆ. ಇತ್ತ ಸಿಎಂ ಸಿದ್ದರಾಮಯ್ಯನವರ ಬಣ, ಅತ್ತ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಬಣ, ಇಬ್ಬರ ಬಣದಲ್ಲೂ ಕೂಡ ನಿಗಮ ಮಂಡಳಿಯ ಉಸ್ತುವಾರಿಗಾಗಿ ಪೈಪೋಟಿ ನಡೀತಾ ಇದೆ. ಎಲ್ಲ ಆಯ್ತು, ಈಗ ನಿಗಮ ಮಂಡಳಿಗೋಸ್ಕರ ಜಗ್ಗಿ ಕುಸ್ತಿ ನಡೀತಾ ಇದೆ. ಹಾಗಾದ್ರೆ ಇಬ್ಬರ ಬಣದಲ್ಲೂ ಕೂಡ ಯಾರ್ಯಾರಿಗೆ ಸ್ಥಾನ ಸಿಗುತ್ತೆ? Congress ಪಕ್ಷಕ್ಕೆ ಈಗ ಮತ್ತೊಂದು ತಲೆನೋವು. ಸಿಎಂ ಸಿದ್ದು, ಡಿಸಿಎಂ ಡಿಕೆಶಿ ಬೆಂಬಲಿಗರ ನಡುವೆ ಈಗ ಪೈಪೋಟಿ ಜೋರಾಗಿದೆ. ಕೈಯಲ್ಲಿ ಈಗ ಮತ್ತೆ ಶುರುವಾಯ್ತು ನಿಗಮ ಸ್ಥಾನಕ್ಕೆ ಪೈಪೋಟಿ. ಹಾಗಾದ್ರೆ ಒಂದ್ ಕಡೆ ಸಿದ್ದರಾಮಯ್ಯನವರ ಬಣದವರು, ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರ ಬಣದವರು. ಇದಕ್ಕೆ ಹಿಂದೆ ಕೂಡ ಸಿದ್ದರಾಮಯ್ಯನವರ ಬಣದವರು ಮತ್ತೆ ಡಿ ಕೆ ಶಿವಕುಮಾರ್ ಅವರ ಬಣದವರ ನಡುವೆ ಮಂತ್ರಿಗಿರಿಗಾಗಿ ಲಾಬಿ ನಡೀತಾ ಇತ್ತು. ಈಗ ಮಂತ್ರಿಗಿರಿನೂ ಆಯ್ತು, ಜಿಲ್ಲಾ ಉಸ್ತುವಾರಿ ಸಚಿವರ ಆಯ್ಕೆಯೂ ಆಯ್ತು. ಆದ್ರೆ ನಿಗಮ ಮಂಡಳಿಯ ಸ್ಥಾನಕ್ಕೆ ಫೈಟ್ ನಡೀತಾ ಇದೆ.
Congress Congress ಪಕ್ಷಕ್ಕಾಗಿ ದುಡಿದಂತಹ ನಾಯಕರು ಪೈಪೋಟಿಯನ್ನ ನಡೆಸ್ತಿದ್ದಾರೆ. ಸಿಎಂ ಮಂತ್ರಿಗಿರಿ ಆದ ಬಳಿಕ ಈಗ ನಿಗಮ ಮಂಡಳಿಯ ಸ್ಥಾನ ನಮ್ಗೇ ಬೇಕು ಅಂತ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಿಗರು ಪೈಪೋಟಿ ನಡೆಸ್ತಾ ಇದ್ರೆ, ಇನ್ನೊಂದ್ ಕಡೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಕೂಡ ಮಂಡಳಿಯ ಸ್ಥಾನಕ್ಕಾಗಿ ಒತ್ತಡವನ್ನ ಹೇರ್ತಿದ್ದಾರೆ. ಇಬ್ರು ಮಧ್ಯೆ ಕೂಡ ಈಗ ಪೈಪೋಟಿ ಇದೆ. ನಮ್ಮ ಬೆಂಬಲಿಗರಿಗೆ ನಾನ್ ಕೊಡ್ತೀನಿ ಅಂತ ಡಿ ಕೆ ಶಿವಕುಮಾರ್ ಅವರು, ಇತ್ತ ಸಿದ್ದರಾಮಯ್ಯನವರು ಕೂಡ ನಮ್ಮ ಬೆಂಬಲಿಗರಿಗೆ ಕೊಡ್ಬೇಕು ಅಂತ. ಹಾಗಾದ್ರೆ ಯಾರೆಲ್ಲ ಪೈಪೋಟಿ ನಡೆಸ್ತಾರೆ? ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಿ ಯಾರಿದ್ದಾರೆ, ಸಿದ್ದರಾಮಯ್ಯನವರ ಬಣದಲ್ಲಿ ಯಾರಿದ್ದಾರೆ? ಇಬ್ರಿಗೂ ಕೂಡ ಈಗ ತಲೆಬಿಸಿ ಹೆಚ್ಚಾಗಿದೆ. Congress Congress ನಲ್ಲಿ ಈಗ ಹೊಸ ತಲೆಬಿಸಿ. ನಿನ್ನೆಯಷ್ಟೇ ಶಕ್ತಿ ಯೋಜನೆಗೆ ಚಾಲನೆಯನ್ನ ಕೊಟ್ಟಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಮತ್ತೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರಿಗೆ ಈಗ ಮತ್ತೆ ಆತಂಕ ಶುರುವಾಗಿದೆ. ಹಾಗಾದ್ರೆ ನಿಗಮ ಮಂಡಳಿಗಾಗಿ ಯಾರನ್ನ ಆಯ್ಕೆ ಮಾಡ್ತಾರೆ? ಇದು ರಾಜ್ಯ ಸರ್ಕಾರದಲ್ಲೇ ರಾಜ್ಯದಲ್ಲೇ ಆಯ್ಕೆಯಾಗುತ್ತಾ, ಇದರ ಫೈನಲೈಸೇಷನ್ ರಾಜ್ಯದಲ್ಲಿ ಆಗುತ್ತಾ ಅಥವಾ ದೆಹಲಿ ಅಂಗಳಕ್ಕೆ ಹೋಗಿ ಬೀಳುತ್ತಾ ಈ ಒಂದು ಪಟ್ಟಿ ಅಂತ? ಯಾಕೆಂದ್ರೆ ಇಲ್ಲಿವರೆಗೂ ಕೂಡ ಸಿಎಂ ಆಯ್ಕೆ, ಡಿಸಿಎಂ ಆಯ್ಕೆ ಬಗ್ಗೆ ಕೂಡ ದೆಹಲಿಯಲ್ಲೇ ಚರ್ಚೆ ನಡೆದಿತ್ತು. ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿಯೇ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಲಾಗಿತ್ತು. ಹಾಗಾದ್ರೆ ಅಧಿವೇಶನ ನಂತರ ನಿಗಮ ಮಂಡಳಿಯ ಬಗ್ಗೆ ಕೂಡ ಅದರ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡೋದಕ್ಕೂ ಕೂಡ ಈ ಒಂದು ಸಮಸ್ಯೆ ದೆಹಲಿಯ ಅಂಗಳಕ್ಕೆ ಹೋಗಿ ಬೀಳುತ್ತಾ ಅಥವಾ ರಾಜ್ಯದಲ್ಲಿಯೇ ಈ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ತಾರಾ ಅಂತ? ಸಿದ್ದರಾಮಯ್ಯನವರೇ ಇದರಲ್ಲಿ ಮೇಲ್ಗೈ ಸಾಧಿಸ್ತಾರಾ ಅಥವಾ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಮೇಲ್ಗೈ ಸಾಧಿಸ್ತಾರ? ಇಬ್ಬರಿಗೂ ಕೂಡ ಬೆಂಬಲಿಗರಿದ್ದಾರೆ, ಪ್ರಬಲ ನಾಯಕರಿದ್ದಾರೆ, ಪಕ್ಷವನ್ನ ಕಟ್ಟಿ ಬೆಳೆಸಿದಂತಹ ಹಿರಿಯ ನಾಯಕರಿದ್ದಾರೆ, ಅದೇ ರೀತಿಯಾಗಿ ಪಕ್ಷಕ್ಕಾಗಿ ಕಟ್ಟಾಳು ಆಗಿ ದುಡಿದಂತಹ ನಾಯಕರಿದ್ದಾರೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಇರುವಂತಹ ಬೆಂಬಲಿಗರು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವರ ಪರವಾಗಿ ಇರುವಂತಹ ಬೆಂಬಲಿಗರು. ಹಾಗಾದ್ರೆ ಇಬ್ಬರ ಬೆಂಬಲಿಗರ ನಡುವೆ ಕೂಡ ಪೈಪೋಟಿ ಇರೋದ್ರಿಂದ ಯಾರು ಮೇಲುಗೈ ಸಾಧಿಸ್ತಾರೆ ಅಂತ? ಮೊದ್ಲಿಂದಾನು ಕೂಡ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಆಕಾಂಕ್ಷೆಯನ್ನ ಇಟ್ಕೊಂಡಿದ್ರು. ಆದ್ರೆ ಈಗ ಉಪಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಅವರು ಕೂಡ ನನ್ಗೆ ಸಿಎಂಗೆ ಎಷ್ಟು ಸ್ಥಾನಮಾನ ಇರುತ್ತೋ ಅದೇ ಸ್ಥಾನಮಾನ ನನ್ಗೂ ಇರ್ಬೇಕು, ಈಕ್ವಾಲಿಟಿ ಇರ್ಬೇಕು ಅಂತ ದೆಹಲಿಯಲ್ಲಿ ಯಾವುದೇ ಚರ್ಚೆ ಆದ್ರೂ ಕೂಡ ಅದರಲ್ಲಿ ಹೇಳ್ತಾ ಇದ್ರು. ಸಿಎಂಗೆ ಹೇಗೆ ಸ್ಥಾನಮಾನಗಳು ಸಿಗುತ್ತೋ, ಅವ್ರು ಏನೇ ತೀರ್ಮಾನ ತೆಗೆದುಕೊಂಡ್ರು ಕೂಡ ನನ್ನನ್ನ ಕೇಳ್ಬೇಕು, ನನ್ ಜೊತೆಗೆ ಚರ್ಚೆ ಮಾಡ್ಬೇಕು ಅಂತ ಕೇಳಿದ್ರು. ಹಾಗಾಗಿ ಇಬ್ಬರ ನಡುವೆ ಪೈಪೋಟಿ ಇರೋದ್ರಿಂದ ಯಾರಿಗೆ ಮೇಲುಗೈ ಆಗುತ್ತೆ ಅಂತ ನೋಡ್ಬೇಕಾಗುತ್ತೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಎಸ್ ಬಸವರಾಜ್ ಹೂಗಾರ್, ಇಲ್ಲಿವರೆಗೂ ಕೂಡ ಡಿ ಕೆ ಶಿವಕುಮಾರ್ ಅವರು ಮತ್ತೆ ಸಿದ್ದರಾಮಯ್ಯನವರ ನಡುವೆ ಸಚಿವಗಿರಿ ಇರ್ಬೋದು, ಅದೇ ರೀತಿಯಾಗಿ ಮಂತ್ರಿ ಸ್ಥಾನ ಕೊಡ್ಸೋದಕ್ಕೆ ಪೈಪೋಟಿ ನಡೀತಾನೆ ಇತ್ತು ತಮ್ಮ ಬೆಂಬಲಿಗರಿಗಾಗಿ. ಈಗ ನಿಗಮ ಸ್ಥಾನಕ್ಕಾಗಿ ಫೈಟ್ ನಡೀತಾ ಇದೆ. ಹಾಗಾದ್ರೆ ಯಾರು ಮೇಲುಗೈ ಸಾಧಿಸಬಹುದು, ಏನೆಲ್ಲ ಅಪ್ಡೇಟ್ಸ್ ಇದೆ?
ಓಕೆ, ಈಗಾಗಲೇ ಒಂದು ಸಿಎಂ ಒಂದು ಆಯ್ಕೆ ಆಗುವಂತಹ ಸಂದರ್ಭದಲ್ಲಿ ಕೂಡ ಸಾಕಷ್ಟು Congress ಪಕ್ಷದಲ್ಲಿ ಪೈಪೋಟಿ ನಡೀತು. ಒಂದು ಡಿ ಕೆ ಶಿವಕುಮಾರ್ ಕೂಡ ನಾನು ಕೂಡ ಸಿಎಂ ಆಗ್ಬೇಕು ಅನ್ನುವಂತಹ ಪಟ್ಟನ್ನು ಹಿಡಿದ್ರು. ಅದೇ ರೀತಿ ಇಲ್ಲ, ಈ ಬಾರಿಯ ಕೊನೆ ಬಾರಿ ನಮ್ದು, ನಾನು ಒಂದು ಸಿಎಂ ಆಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಿದ್ದರಾಮಯ್ಯವರು ಕೂಡ ಸಾಕಷ್ಟು ಪೈಪೋಟಿ ಮಾಡಿದ್ರು. ಸಿದ್ದರಾಮಯ್ಯವರು ಕೊನೆಯದಾಗಿ ಸಿದ್ದರಾಮಯ್ಯವರು ಸಿಎಂ ಆದ್ರು. ಅದಾದ ಬಳಿಕ ಸಚಿವ ಸಚಿವ ಸ್ಥಾನಕ್ಕೂ ಕೂಡ ಸಾಕಷ್ಟು ಪೈಪೋಟಿ ನಡೀತು, ಅದಕ್ಕೂ ಕೂಡ ಸಾಕಷ್ಟು ಲಾಭಿ ಆಯಿತು. ಅಲ್ಲಿ ಕೂಡ ಬಣಗಳ ಒಂದು ಬಡಿದಾಟ ಕೂಡ ಹೆಚ್ಚಾಯ್ತು. ಈಗ ಅದೆಲ್ಲವೂ ಕೂಡ ಮುಗೀತು. ಈಗ ನಿಗಮ ಮಂಡಳಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನೇಮಕ ಮಾಡುವಂತಹ ಒಂದು ಹಂತ ಕೂಡ ಇರುವಂತದ್ದು. ಹಾಗಾಗಿ ಈ ಒಂದು ನಿಗಮ ಮಂಡಳಿ ಒಂದು ನೇಮಕ ನೇಮಕ ಮಾಡುವಂತಹ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಪೈಪೋಟಿ ನಡೆಯುವಂತಹ ಎಲ್ಲ ಸಾಧ್ಯತೆ ಕೂಡ ಇರುವಂತದ್ದು. ಇಲ್ಲಿ ರಾಜ್ಯದಲ್ಲೇ ಈ ಒಂದು ಸಮಸ್ಯೆ ಬಗೆಹರಿಸ್ತಾರ, ಆಯ್ಕೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಮಾಡ್ತಾರ ಅನ್ನುವಂತಹದ್ದು ಕೂಡ ಸಾಕಷ್ಟು ತೀರಾ ಸಾಧ್ಯತೆಗಳು ಕಡಿಮೆ. ಅದು ಎ I C C ಮಟ್ಟಕ್ಕೂ ಕೂಡ ಹೋಗುವಂತ ಸಾಧ್ಯತೆ ಇರುವಂತದ್ದು. ಯಾಕಂತಂದ್ರೆ ಒಂದ್ ಕಡೆ ಸಿದ್ದರಾಮಯ್ಯವರ ಬಣವು ಕೂಡ ಇದೆ, ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಬಣವು ಕೂಡ ಇದೆ. ನಮ್ಮ ಆಪ್ತರಿಗೆ ಕೊಡಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯವರು ಪೈಪೋಟಿ ಮಾಡ್ತಾರೆ. ಅದೇ ರೀತಿ ಡಿ ಕೆ ಶಿವಕುಮಾರ್ ಕೂಡ ನನ್ನ ಆಪ್ತರಿಗೆ ಕೊಡಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರು ಕೂಡ ಸಾಕಷ್ಟು ಒಂದು ಕಸರತ್ತನ್ನ ನಡೆಸ್ತಾರೆ. ಹಾಗಾಗಿ ಇವರಿಬ್ಬರ ಒಂದು ಪೈಪೋಟಿಯಲ್ಲಿ ಕೂಡ ಸಾಕಷ್ಟು Congress ಪಕ್ಷಕ್ಕೆ ದುಡಿದಿರ್ತಕ್ಕಂಥ ಹಲವಾರು ಕಾರ್ಯ ಕಾರ್ಯಕರ್ತರಿರ್ಬೋದು, ನಾಯಕರಿರ್ಬೋದು, ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ಅವರು ಕೂಡ ನಮಗೂ ಕೂಡ ಒಂದು ಪಕ್ಷಕ್ಕಾಗಿ ನಾವು ದುಡಿದಿದ್ದೇವೆ, ನಮಗೂ ಕೂಡ ಒಂದು ನಿಗಮ ಮಂಡಳಿ ಆದ್ರೂ ಬೇಕು ಅನ್ನುವಂತ ಪಟ್ಟಿಗೆ ಕೂಡ ಹಿಡಿದಿದ್ದಾರೆ. ಇನ್ನೊಂದು ಕಡೆ ಪರಿಷತ್ ಸದಸ್ಯರು ಕೂಡ ಸಾಕಷ್ಟು ಜನ ಇದ್ದಾರೆ, ಅವರು ಸಚಿವ ಆಕಾಂಕ್ಷಿಗಳು ಹೌದು, ಮತ್ತೆ ಸಾಕಷ್ಟು ಪಕ್ಷಕ್ಕಾಗಿ ಹಿರಿಯ ನಾಯಕರು ಕೂಡ ಕೆಲಸ ಮಾಡಿದ್ದಾರೆ. ನಮಗೆ ನಿಗಮ ಮಂಡಳಿ ಆದ್ರೂ ಬೇಕು ಅನ್ನುವಂತಹ ಒಂದು ಪಟ್ಟಿಗೆ ಅವರು ಕೂಡ ನಿಂತಿರುವಂತದ್ದು. ಹಾಗಾಗಿ ಈಗ ನಿಗಮ ಮಂಡಳಿ ತೆಗೆದುಕೊಳ್ಳಿಕ್ಕೆ ಸಾಕಷ್ಟು Congress ಪಕ್ಷದಲ್ಲಿ ಸಾಕಷ್ಟು ಪೈಪೋಟಿ ಇದೆ. ಇದನ್ನ ಯಾವ ರೀತಿಯಾಗಿ ನಿಭಾಯಿಸ್ತಾರೆ ಅನ್ನುವಂಥದ್ದು ಕೂಡ ನಾವು ಕಾದ್ ನೋಡ್ಬೇಕಾಗುತ್ತೆ. ಇನ್ನೊಂದೇನಂತಂದ್ರೆ ಈಗಾಗಲೇ ಬಜೆಟ್ ಅಧಿವೇಶನ ಇದೆ. ಈ ಬಜೆಟ್ ಅಧಿವೇಶನ ನಂತರ ಈ ನಿಗಮ ಮಂಡಳಿ ನೇಮಕ ಮಾಡುವಂತಹ ನಿಟ್ಟಿನಲ್ಲಿ ಕೂಡ ಒಂದು ಆಯ್ಕೆ ಪ್ರಕ್ರಿಯೆ ಕೂಡ ನಡೆಯುವಂತದ್ದು. ಸೌಖ್ಯ.
Thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.